ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊನೆಗೂ ಅಂದರ್ ಆದ ಪ್ರೀತಮ್ ಆತ್ಮಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ರವೀಶ್ ಹೆಗಡೆ, ಇನ್ನಿಬ್ಬರು ಬಾಹರ್, ಯಾವಾಗ ಆಗ್ತಾರೆ ಕವರ್? ಎಂ ಎಚ್ ನಾಯ್ಕರನ್ನ ಟಿ ಎಸ್ ಎಸ್ ನಡೆದುಕೊಂಡ ರೀತಿ ಬಗ್ಗೆ ಖಂಡನೆ ವ್ಯಕ್ತಪಡಿಸಿರುವ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ. ಪ್ರೀತಮ್ ಆತ್ಮಹತ್ಯೆ ಪ್ರಕರಣದ ಕಾರ್ಯಾಚರಣೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿರುವ ಕಾಂಗ್ರೆಸ್ ಮುಖಂಡ ನಾರ್ವೇಕರ್. ದಾಸನಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಿಲ್ಲದೆ ಪರದಾಡುತ್ತಿರುವ ರೋಗಿಗಳು. ವರ್ಗಾವಣೆಗೊಂಡ ಕಾರ್ಯನಿರ್ವಹಣಾಧಿಕಾರಿ ವಿಜಯ್ ಇವರಿಗೆ ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಿದ ತಾಲೂಕಾ ಪಂಚಾಯತ್ ಸಿಬ್ಬಂದಿಗಳು.
ಕಳೆದ ಮೂರು ವಾರಗಳಿಂದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಕಣ್ಮರೆಯಾಗಿದ್ದ ಇಲ್ಲಿಯ ಕಾಮಧೇನು ಜ್ಯುವೆಲರ್ಸ್ನ ಮಾಲಕರ ಹಿರಿಯ ಪುತ್ರ ಪ್ರೀತಂ ಪ್ರಕಾಶ್ ಪಾಲಂಕರ್ನ ಆತ್ಮಹತ್ಯೆ ಪ್ರಕರಣ ಹಾಗೂ ಕೆಡಿಸಿಸಿ ಬ್ಯಾಂಕಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಸಾಲ ಪಡೆದಿರುವ ಪ್ರಮುಖ ಆರೋಪಿ ರವೀಶ್ ಹೆಗಡೆ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನಿಬ್ಬರು ಆರೋಪಿಗಳಾದ ಗಣೇಶಾಚಾರಿ ಮತ್ತು ಓಂ ಹೆಗಡೆ ಅವರನ್ನು ಬಂಧಿಸಲು ಪೊಲೀಸರು ಬಲೆ ಬೀಸಿದ್ದಾರೆ. ಆರೋಪಿ ರವೀಶ್ನನ್ನು ನಿನ್ನೆ ಮಧ್ಯರಾತ್ರಿಯೇ ಗೋವಾದಲ್ಲಿ ಬಂಧಿಸಿ ಸಿರ್ಸಿಗೆ ತಂದ ಬಳಿಕ ಇಂದು ಬೆಳಗ್ಗೆ ಜೂನ್ ಹದಿನೈದರವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಈ ಪ್ರಕರಣ ಸಹಜವಾಗಿಯೇ ಜನರಲ್ಲಿ ಕುತೂಹಲಕ್ಕೆ ಕಾರಣವಾಗಿದ್ದರಿಂದ ಆರೋಪಿಗಳನ್ನು ಅತಿ ಶೀಘ್ರವಾಗಿ ಬಂಧಿಸಲು ಪ್ರತಿಭಟನೆಯ ಮನವಿ ನೀಡುವ ಮೂಲಕ ಪೊಲೀಸರ ಮೇಲೆ ಒತ್ತಡ ಹಾಕಲಾಗಿತ್ತು. ಆದರೆ ಪ್ರಕರಣ ದಾಖಲಾಗಿ ಮೂರು ವಾರವಾದರೂ ಯಾವೊಬ್ಬ ಆರೋಪಿಯನ್ನು ಬಂಧಿಸಿರದ ಬಗ್ಗೆ ಜನರು ಪೊಲೀಸರ ಮೇಲೆ ಸಂಶಯ ವ್ಯಕ್ತಪಡಿಸಿದ್ದರು. ಈ ಪ್ರಕರಣದ ತನಿಖೆಯ ಜವಾಬ್ದಾರಿ ಹೊತ್ತ ಖಡಕ್ ಸಿಪಿಐ ಶಶಿಕಾಂತ್ ವರ್ಮಾ ಅವರು ಸಿಪಿಐ ನಾಗಪ್ಪ ನೇತೃತ್ವದಲ್ಲಿ ಮೂರು ತಂಡಗಳನ್ನು ರಚಿಸಿ ತನಿಖೆ ಚುರುಕುಗೊಳಿಸಿದ್ದರು. ಇದರ ಪರಿಣಾಮವಾಗಿ ಮೂರು ಆರೋಪಿಗಳ ಪೈಕಿ ಓರ್ವನನ್ನು ಹೆಡೆಮುರಿ ಕಟ್ಟಲು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣ ಭೇದಿಸಲು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಶಾಸಕ ಭೀಮಣ್ಣ ಟಿ ನಾಯ್ಕ್ ಹಾಗೂ ಇನ್ನೋರ್ವ ಶಾಸಕ ಕಾಂಗ್ರೆಸ್ ಮುಖಂಡ ನಾಗರಾಜ್ ನಾರ್ವೇಕರ್ ಪೊಲೀಸ್ ಇಲಾಖೆಗೆ ಸಂಪೂರ್ಣವಾಗಿ ನೈತಿಕ ಬಲ ನೀಡಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಈಗ ಓರ್ವ ಆರೋಪಿ ಅಂಧರಾದರೆ ಇನ್ನಿಬ್ಬರು ಬಾಹರಿದ್ದಾರೆ. ಹಾಗಾದರೆ ಇವರು ಯಾವಾಗ ಕವರ್ ಆಗ್ತಾರೆ ಕಾದು ನೋಡಬೇಕಿದೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರ ಸಂಸ್ಥೆಯಾದ ಟಿಎಸ್ಎಸ್ಗೆ ಸರ್ಕಾರದಿಂದ ಆಡಳಿತಾಧಿಕಾರಿಯಾಗಿ ನಿಯೋಜನೆಗೊಂಡು ಅಧಿಕಾರ ವಹಿಸಿಕೊಂಡಿದ್ದ ಎಂ ಎಚ್ ನಾಯ್ಕ್ ಇವರನ್ನು ಆಡಳಿತ ಮಂಡಳಿಯವರು ಅಸಭ್ಯವಾಗಿ ವರ್ತಿಸಿ ಅವಮಾನಿಸಿದ್ದನ್ನು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಉತ್ತರ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಆಡಳಿತ ಮಂಡಳಿ ರಚನೆಗೆ ನಡೆದ ಚುನಾವಣೆಯಲ್ಲಿ ನಡೆದಿದೆ ಎನ್ನಲಾದ ಲೋಪದೋಷಗಳ ಹಿನ್ನೆಲೆಯಲ್ಲಿ ಸರ್ಕಾರವು ಆಡಳಿತ ಮಂಡಳಿಯನ್ನು ರದ್ದುಗೊಳಿಸಿ ಹಿಂದುಳಿದ ವರ್ಗದ ನಮ್ಮ ಈಡಿಗ ನಾಮಧಾರಿ ಸಮಾಜದವರಾದ ಸಿದ್ದಾಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಎಚ್ ನಾಯ್ಕ್ ಅವರನ್ನು ಸರ್ಕಾರ ಆಡಳಿತಾಧಿಕಾರಿಗಳನ್ನಾಗಿ ನೇಮಿಸಿತ್ತು. ಈ ಮಧ್ಯೆ ಮತ್ತೆ ಸರ್ಕಾರವು ಆಡಳಿತಾಧಿಕಾರಿಗಳ ಅಧಿಕಾರವನ್ನು ರದ್ದುಪಡಿಸಿ ಪುನಃ ಆಡಳಿತ ಮಂಡಳಿಯವರೇ ಅಧಿಕಾರವನ್ನು ವಹಿಸಿಕೊಳ್ಳಬೇಕೆಂದು ಸರ್ಕಾರ ಆದೇಶಿಸಿತು. ಈ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಳ್ಳಲು ಬಂದಂತ ಸಮಯದಲ್ಲಿ ಆಡಳಿತ ಮಂಡಳಿಯವರು ಆಡಳಿತಾಧಿಕಾರಿಗಳನ್ನು ಕುರ್ಚಿಯಿಂದ ಕೆಳಗಿಳಿಸಿ ಅಸಭ್ಯವಾಗಿ ವರ್ತಿಸಿರುವುದು ಈಡಿಗ ನಾಮಧಾರಿ ಸಮಾಜಕ್ಕೆ ಮಾತ್ರವಲ್ಲದೆ ಎಲ್ಲ ಹಿಂದುಳಿದ ವರ್ಗಕ್ಕೆ ಮಾಡಿದ ಘೋರ ಅಪಮಾನವಾಗಿದೆ. ಆದ್ದರಿಂದ ಆಡಳಿತ ಮಂಡಳಿಯವರು ಈ ಕೂಡಲೇ ಸಮಾಜದ ಎದುರು ಬಹಿರಂಗವಾಗಿ ಕ್ಷಮೆ ಕೇಳಬೇಕೆಂದು ಆಗ್ರಹಿಸುತ್ತಿದ್ದೇನೆ. ಈ ನಡತೆ ಆಡಳಿತ ಮಂಡಳಿಯವರಿಗೂ ಶೋಭೆ ತರುವಂತದ್ದಲ್ಲ. ಒಂದು ವೇಳೆ ಆಡಳಿತ ಮಂಡಳಿಯವರು ಕ್ಷಮೆ ಕೇಳದೇ ಇದ್ದಲ್ಲಿ ಸಮುದಾಯದ ಕುಲಬಾಂಧವರನ್ನು ಒಟ್ಟುಗೂಡಿಸಿಕೊಂಡು ಹಾಗೂ ಎಲ್ಲ ಹಿಂದುಳಿದ ವರ್ಗಗಳ ಎಲ್ಲರನ್ನೂ ಜೊತೆ ಸೇರಿಸಿಕೊಂಡು ಟಿಎಸ್ಎಸ್ ಸಂಸ್ಥೆ ಎದುರಿನಲ್ಲಿ ಧರಣಿ ನಡೆಸಲು ಸಿದ್ಧರಿದ್ದೇವೆ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಡಿ ನಾಯ್ಕ್ ಇವರು ತಿಳಿಸಿದ್ದಾರೆ.
ಸ್ಥಳಾಂತರ ಮತ್ತು ಆಮಂತ್ರಣ. ಈ ಹಿಂದೆ ಶಿರಸಿ ಬಣ್ಣದ ಮಠದ ಹಳೆಯ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀ ಗುರುಸಿದ್ದೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಿಂದ ಅದೇ ಬಣ್ಣದ ಮಠದ ಹೊಸ ಕಟ್ಟಡದಲ್ಲಿ ಸ್ಥಳಾಂತರಗೊಳ್ಳಲಿದೆ. ಅಂದು ಬೆಳಿಗ್ಗೆ ಆರು ಗಂಟೆಗೆ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಲಕ್ಷ್ಮೀ ಪೂಜೆ ಹಾಗೂ ಮಹಾಗಣಪತಿ ಪೂಜೆ ನಡೆಯಲಿದೆ ಮತ್ತು ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಿಂದ ಎಂದಿನಂತೆ ಗ್ರಾಹಕರಿಗೆ ತನ್ನ ಸೇವೆ ಆರಂಭಿಸಲಿದೆ. ಗ್ರಾಹಕರು ಮತ್ತು ಸಾರ್ವಜನಿಕರು ಸಹಕರಿಸಲು ವಿನಂತಿ. ಪೂಜಾ ಕಾರ್ಯಕ್ಕೆ ತಮ್ಮನ್ನೆಲ್ಲ ಆಮಂತ್ರಿಸುವ ಅಧ್ಯಕ್ಷರು ಎಸ್ ಬಿ ಹಿರೇಮಠ್ ಹಾಗೂ ನಿರ್ದೇಶಕರು, ಮುಖ್ಯ ಕಾರ್ಯನಿರ್ವಾಹಕರು ಮತ್ತು ಸಿಬ್ಬಂದಿ ವರ್ಗ. Shri Gurusiddeshwara cooperative credit society limited, Bannada Math, Chowkimath, Sirsi. ಸಂಘದ ಸದಸ್ಯರ ಗಮನಕ್ಕೆ: ನೂತನ ಕಚೇರಿ ಪ್ರಾರಂಭದಲ್ಲಿ ಸಂಘದ ಸದಸ್ಯರಿಗೆ ವಿಶೇಷ ಕೊಡುಗೆಯಾಗಿ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಅವಧಿಯಲ್ಲಿ ಗುರುಸಿದ್ದೇಶ್ವರ ಕ್ಯಾಶ್ ಸರ್ಟಿಫಿಕೇಟ್ನಲ್ಲಿ ತೊಡಗಿಸಿದ ಠೇವಣಿ ಹಣವನ್ನು ತೊಂಬತ್ತು ತಿಂಗಳಲ್ಲಿ ದ್ವಿಗುಣ ಮಾಡಿಕೊಡಲಾಗುವುದು.
ಸಿರ್ಸಿಯ ಪ್ರೀತಂ ಪ್ರಕಾಶ್ ಪಾಲಕರ್ ಇವರ ಆತ್ಮಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ರವೀಶ್ ಹೆಗಡೆ ಇವರನ್ನು ಸಿರ್ಸಿಯ ಸಿಪಿಐ ಶಶಿಕಾಂತ್ ವರ್ಮಾ ತಂಡ ಬಂಧಿಸಿರುವುದು ಶ್ಲಾಘನೀಯ. ಈ ಬಂಧನಕ್ಕೆ ಸಹಕರಿಸಿದ ಸಿರ್ಸಿಯ ಪತ್ರಕರ್ತರಿಗೆ, ಕಾರವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಅವರ ಸಿಬ್ಬಂದಿಯವರಿಗೆ ಮತ್ತು ಈ ವಿಷಯದಲ್ಲಿ ನೈತಿಕವಾಗಿ ಪೊಲೀಸರಿಗೆ ಧೈರ್ಯ ತುಂಬಿದ ಸಿರ್ಸಿ ಸಿದ್ದಾಪುರ ಶಾಸಕರಾದ ಭೀಮಣ್ಣ ನಾಯ್ಕ ಅವರಿಗೆ ವೈಯಕ್ತಿಕವಾಗಿ ಹಾಗೂ ಸಿರಸಿಯ ನಾಗರಿಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಇನ್ನಿತರ ಆರೋಪಿಗಳನ್ನು ಕೂಡಲೇ ಹಿಡಿದು ಸಿರಸಿಯ ಸ್ವಾಸ್ಥ್ಯವನ್ನು ಕಾಪಾಡಬೇಕೆಂದು ಒತ್ತಾಯಿಸುವುದಾಗಿ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ರಾಷ್ಟ್ರೀಯ ಸಂಯೋಜಕರಾದ ನಾಗರಾಜ್ ಜಿ ನಾರ್ವೇಕರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದು ಸಿರ್ಸಿ ತಾಲೂಕಿನ ದಾಸನಕೊಪ್ಪದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ದುಸ್ಥಿತಿ. ಇಲ್ಲಿ ವೈದ್ಯರೇ ಇಲ್ಲವಂತೆ. ವೈದ್ಯರು ಬಂದರೂ ಅದೇಕೋ ಗೊತ್ತಿಲ್ಲ, ಒಂದೇ ವಾರದಲ್ಲಿ ಜಾಗ ಖಾಲಿ ಮಾಡುತ್ತಿದ್ದಾರಂತೆ. ಇದರ ಪರಿಣಾಮ ಪಂಚಾಯಿತಿ ವ್ಯಾಪ್ತಿಯ ಜನರು ಅನುಭವಿಸಬೇಕಾದ ಪರಿಸ್ಥಿತಿ ಇದೆ. ಈ ಆಸ್ಪತ್ರೆಯನ್ನು ನಂಬಿಕೊಂಡು ಬಹಳಷ್ಟು ರೋಗಿಗಳು ಬರುತ್ತಾರೆ. ಬಂದು ವೈದ್ಯರಿಗಾಗಿ ಕಾಯ್ದು ಸುಸ್ತಾಗಿ ಸಿರಸಿಗೆ ಬರುತ್ತಾರೆ. ಇದು ಒಂದು ರೀತಿಯಲ್ಲಿ ಬಡ ರೋಗಿಗಳಿಗೆ ಹೊರೆಯಾಗುತ್ತಿದ್ದು, ಈ ಬಗ್ಗೆ ತಾಲೂಕು ಆಡಳಿತ ಗಮನ ಹರಿಸಬೇಕಿದೆ.
ಎಲ್ಲಿ ಬಂದಾರ?
ಎಷ್ಟು ತಿಂಗಳಾಯ್ತು?
ಒಂದು ನಾಲ್ಕೈದು ಆರು ತಿಂಗಳಂತೂ ಆತು.
ಹಾಂ, ಒಟ್ಟು ಡಾಕ್ಟ್ರ್ ಇಲ್ಲ.
ಹ್ಞೂ, ಡಾಕ್ಟ್ರೇ ಇಲ್ಲ, ಬರೇ ನರ್ಸ್ ಒಬ್ರ ಅವ್ರು ಇರೋದು.
ಇವ್ರೊಬ್ಬರೇ ನರ್ಸ್ ಒಬ್ಬರೇ ಇವರು ಇರೋದಿಲ್ಲಿ. ನರ್ಸ್ ಒಬ್ಬನು ಅವನು ಗು
ಅವ್ರ ಗುಳ್ಗೆ ಕೊಡೋದು, ಮಣಿ ಇದಾನು ಮಣಿ ಅಷ್ಟು ಬಂದಾಗ ಗುಳ್ಗೆ ಪಳ್ಗೆ ಕೊಡ್ಕಸ್ತಾರ ಪಾಪ ಮತ್ತೆ ಯಾರು ಇಲ್ಲ, ಬದ್ಲುಗುಡಿಗೆ ಡಾಕ್ಟ್ರ ಇಲ್ಲ.
ಅಷ್ಟೇ, ಮತ್ತೆ ಯಾರು ಏನಿಲ್ಲ ಇಲ್ಲಿ. ಹಾಂ, ಬಂದು ಪಂಚಾಯತ್ಗೆ
ಹಾಂ, ಬಾಲ್ಚಂದ್ರ ಡಾಕ್ಟ್ರ್ ಹೋದ್ಮ್ಯಾಗಂತೂ ಡಾಕ್ಟ್ರ್ ನೆಟ್ಟಗಿಲ್ಲೇ ಇಲ್ಲ. ಎಲ್ಲದಾರ ಡಾಕ್ಟ್ರ್ ಇಲ್ಲೇ ಇಲ್ಲ.
ಇದು doctor office, doctor room.
Canara D C C bank limited ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ಬ್ಯಾಂಕಿನ ಶತಮಾನೋತ್ಸವ ಸಂದರ್ಭದಲ್ಲಿ ಘೋಷಿಸಲ್ಪಟ್ಟಂತೆ ಮುಂಡಗೋಡ ತಾಲೂಕಿನ ಪಾಳಾದಲ್ಲಿ ಬ್ಯಾಂಕಿನ ಐವತ್ನಾಲ್ಕನೆಯ ಶಾಖೆಯನ್ನು ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಶತಮಾನೋತ್ಸವ ಶಾಖೆಯಾಗಿ ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ದಿನಾಂಕ ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಮುಂಜಾನೆ ಹನ್ನೊಂದು ಗಂಟೆಗೆ. ಸ್ಥಳ ಶ್ರೀ ರಾಮನಗೌಡ ಪಾಟೀಲ ಇವರ ಕಟ್ಟಡ, ಪಾಳ ಬಸ್ ಸ್ಟ್ಯಾಂಡ್ ಹತ್ತಿರ, ಹಾನಗಲ್ ರಸ್ತೆ, ಪಾಳ, ಐವತ್ತೆಂಟು ಹದಿಮೂರು ನಲವತ್ತಾರು, ತಾಲೂಕು ಮುಂಡಗೋಡ್, ಉತ್ತರ ಕನ್ನಡ. ಶಾಖೆಯ ಪ್ರಾರಂಭಕ್ಕೆ ತಮ್ಮನ್ನು ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನದಾಸ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ.
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿ ವರ್ಗಾವಣೆ ಹೊಂದಿರುವ ವಿಜಯ ಇವರಿಗೆ ಬೀಳ್ಕೊಡುಗೆ ಸಮಾರಂಭ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಡೆಯಿತು. ವ್ಯವಸ್ಥಾಪಕರಾದ ರಿಯಾಜ್ ವಿದ್ಯಾ, ಗಣಪತಿ ವಿ ನಾಯ್ಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಾಜೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಪಿಡಿಒ ಸುಬ್ರಹ್ಮಣ್ಯ ಹೆಗಡೆ, ರಾಜೇಶ್ ನಾಯ್ಕ್, ವಿದ್ಯಾ, ವ್ಯವಸ್ಥಾಪಕರಾದ ರಿಯಾಜ್ ಅನಿಸಿಕೆ ವ್ಯಕ್ತಪಡಿಸಿದರು.
ಯಾವ ರೀತಿ ಜೊತೆಗೆ ತೆಗೆದುಕೊಂಡು ಒಂದು ಹೋಗ್ಬೇಕು ಅನ್ನೋದಕ್ಕೆ ಒಂದು ಜೀವಂತ ನಿದರ್ಶನ ಮೇಡಮ್. ನಾವು ಸುಮಾರಷ್ಟು ಜನ ಇಒಗಳನ್ನು ನೋಡಿದ್ದೀವಿ, ಇಒಗಳಿಗೆ ಸೆಂಡಪ್ ಕೊಟ್ಟಿದ್ದೀವಿ.
ಕೆಲಸ ಅಲ್ಲಿಗಿಂತ ಬಹಳಷ್ಟು ಈಸಿ ಇದೆ ಇಲ್ಲಿ ಕೆಲಸ ಮಾಡೋದು. ರಾಜಕೀಯವಾಗೂ ಒತ್ತಡಗಳು ಇವುಗಳ ವಿಷಯದಲ್ಲಿ ಬಹಳ ಏನೋ ಪರಿಸ್ಥಿತಿ ತಿಳಿಯಾಗಿದೆ ಇಲ್ಲಿ, ಅಂತ ಒತ್ತಡವೇನಿಲ್ಲ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಆದ್ರೆ ಅವರ ಕುಟುಂಬ, ಅವರ ವ್ಯವಸ್ಥೆ ಎಲ್ಲ ಅಲ್ಲಿರೋದ್ರಿಂದ ಹೋಗ್ಬೇಕಾದಂತ ಅನಿವಾರ್ಯತೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.